ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದ ಬಿಎಚ್ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ನಡೆಯುತ್ತಿದ್ದು, ಇದರ ನಡುವೆ ಟೆಲಿಕಾಂ ಕಂಪನಿಯಿಂದ ತೆಗೆಯಲಾಗಿರುವ ಹೊಂಡವೊಂದು ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ನಗರದ ಬಿಎಚ್ ರಸ್ತೆಯ ಶರಾವತಿ ಮೆಡಿಕಲ್ ಸಮೀಪದಲ್ಲೇ ಇರುವ ಆಟೋ ನಿಲ್ದಾಣದ ಎದುರು ಕಳೆದ 15 ದಿನಗಳ ಹಿಂದೆ ರಾತ್ರಿ ಸಂದರ್ಭದಲ್ಲಿ ಟೆಲಿಕಾಂ ಕಂಪನಿಯ ಕಾರ್ಮಿಕರು ಹೊಂಡ ತೆಗೆದು ಹೋಗಿದ್ದು, ಮುಚ್ಚದೆ ಹಾಗೆ ಬಿಟ್ಟಿರುವುದರಿಂದ ಸಾರ್ವಜನಿಕರಿಗೆ, ಆಟೋ ಚಾಲಕರಿಗೆ, ಶಾಲಾ ಮಕ್ಕಳಿಗೆ ತೊಂದರೆ ಉಂಟಾಗುತ್ತಿರುವುದು ಸುಳ್ಳಲ್ಲ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಂಜೆ ಹಾಗೂ ಬೆಳಗ್ಗೆ ಶಾಲಾ ಮಕ್ಕಳು, ಶಾಲಾ ಮಕ್ಕಳ ವಾಹನ ಸಂಚರಿಸುತ್ತಿದ್ದು, ಮುಂದೆ ಒಂದು ದಿನ ಅನಾಹುತ ಸಂಭವಿಸುವ ಲಕ್ಷಣಗಳು ಕಂಡುಬರುತ್ತಿದೆ. ಈಗಾಗಲೇ ಕೆಲವೊಂದು ವಾಹನಗಳು ಅಪಘಾತಕ್ಕೀಡಾಗಿದ್ದು, ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಏನೇ ಆಗಲಿ, ಅಧಿಕಾರಿಗಳು ಟೆಲಿಕಾಂ ಕಂಪನಿಯ ನಿರ್ಲಕ್ಷ್ಯದ ವಿರುದ್ಧ ಕ್ರಮ ಕೈಗೊಳ್ಳುವ ಮೂಲಕ ಸಾರ್ವಜನಿಕರಿಗೆ ಸಹಕರಿಸುವಂತೆ ಆಟೋ ಚಾಲಕರು ನಗರಸಭಾ ಹಾಗೂ ಹೈವೇ ಅಥಾರಿಟಿ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಸರ್, ಇದು ನೋಡಿ, ಟೆಲಿಕಾಂ ಕಂಪ್ನಿಯವರು ಒಂದು 15-20 ದಿನ ಆಯ್ತು ಇದು ಹೊಂಡ ತೆಗ್ದು. ಯಾರಂತ ಗೊತ್ತಿಲ್ಲ ಟೆಲಿಕಾಂ ಕಂಪ್ನಿಯವರು. ಇಲ್ಲಿ ನೋಡ್ರಿ, ಮೇನ್ ರೋಡ್ ಪಕ್ಕದಲ್ಲಿ ನಾವು ನೋಡ್ರಿ ದಿನಕ್ಕೆ ಆಟೋ ನಿಲ್ಸೋದು ಇಲ್ಲಿ ದಿನಕ್ಕೆ 300 ರೂಪಾಯಿ ದುಡಿಯೋದು ಕಷ್ಟ ಇದೆ. ಆಟೋ ನಿಲ್ಸಿ ಮೇನ್ ರೋಡಿಗೆ ಹೋಗಕ್ಕೆ ನಮ್ಮ ಆಟೋ ನಿಲ್ಸಿ ನಿಲ್ಸಕ್ಕೆ ಜಾಗ ಇಲ್ಲ. ಒಂದು 8-10 ಆಟೋ ನಿಲ್ತಾವೆ ಇಲ್ಲಿ. ಮತ್ತೆ ಶಾಲೆ ಮಕ್ಕಳು ಓಡಾಡೋ ರಸ್ತೆ ಇದು. ಯಾರಂತ ಹೇಳಿ ನಗರಸಭೆಯವರು ಸ್ವಲ್ಪ ಬೇಗ ಮುಚ್ಚಿಸ್ಬೇಕು ಸರ್. ನಮ್ಗೆ ತೊಂದರೆ ಆಗ್ತಿದೆ ಇಲ್ಲಿ. ಅಕ್ಕಪಕ್ಕ ಮಕ್ಕಳು ಓಡಾಡೋದು, ಶಾಲೆ ಮಕ್ಕಳು ಓಡಾಡ್ತಾರೆ ಇಲ್ಲಿ. ಇದು ಟೆಲಿಕಾಂ ಕಂಪ್ನಿ ಯಾವ್ದಂತ ಗೊತ್ತಿಲ್ಲ. ನಗರಸಭೆ ನೋಡಿ, ಈ ಹೊಂಡನ ಬೇಗ ಮುಚ್ಚಿಸ್ಬೇಕು. 20 ದಿನ ಮೇಲಾಗ್ಬಿಡ್ತಿದ್ದು ಹಾಗೆ.
20 ದಿನ ಅಲ್ಲ, ಒಂದು ತಿಂಗಳಾಯ್ತು. ಅನಾಹುತ ಆಗಿತ್ತು. ಮಕ್ಕಳನ್ನ ಶಾಲೆ ಮಕ್ಕಳು ಬರ್ತಾರೆ ಶಾಲೆಯಿಂದ, ಎಷ್ಟು ಅನಾಹುತ.
ನಮಗೆ ಗಾಡಿಗಳು ನಿಲ್ಸಕ್ಕೆ ಭಾರಿ ಕಷ್ಟ ಇದೆ.
ಬರೀ ಕಷ್ಟ ಇದೆ.
ಆಟೋ ದುಡಿಮೆ ಮಾಡ್ಕೊಂಡು ತಿನ್ನೋದು ಕಷ್ಟ ಆಗ್ಬಿಟ್ಟಿದೆ. ಇಲ್ಲಿ ಬಿದ್ರು ಯಾರು ನೋಡೋರಿಲ್ಲ ಇಲ್ಲಿ, ಆ ತರ ಆಗ್ಬಿಟ್ಟಿದೆ. 15-20 ದಿವಸ ಆಯ್ತು ಈಗ, ಯಾರು ಬಂದು ನೋಡ್ತಾನೂ ಇಲ್ಲ, ಕಣಕ್ತಾನೂ ಇಲ್ಲ ಇಲ್ಲಿ. ಅದೇ ನೋಡಿ, ಇದು ಬಂದು ಹೊಂಡ ಮುಚ್ಚಿಲ್ಲ ಅಂದ್ರೆ ಒಂದ್ 2-3 ದಿವಸ ನಾವು ನೋಡ್ತೀವಿ. ನೋಡ್ಬಿಟ್ಟು ಇದು ಹೊಂಡ ಮುಚ್ಚಿ ನಾವೇ ಅದು ಫಿಲಪ್ ಮಾಡ್ಬಿಡ್ತೀವಿ ಈಗ. ಅದು ನೀವು ಮುಂದೆ ಏನ್ ಹೇಳ್ತೀರಾ ಅಂತ ನಾವು ಸುಮಾರು ಇಲ್ಲಿ ಅಪಘಾತ ಎಲ್ಲ ಆಗ್ತಾ ಇದೆ ಇಲ್ಲಿ.
ತೊಂದರೆ ಆಗ್ತಾ ಇದೆ. ಗಾಡಿ ಟರ್ನಿಂಗ್ ಟರ್ನಿಂಗ್ ಪ್ಲೇಸ್.
ಮತ್ತೆ ಆಟೋ ಸ್ಟ್ಯಾಂಡ್ ಇದೆ ಇಲ್ಲಿ, ಆಟೋ ಸ್ಟ್ಯಾಂಡ್
ನಾವು ನೋಡಿ ಆಟೋ ರೋಡ್ ಮೇಲೆ ನಿಲ್ಸ್ಕೊಂಡಿದೀವಿ.
ಆಟೋ ರೋಡ್ ಮೇಲೆ
ಫುಟ್ಪಾತ್ ಬಿಟ್ಟು ರೋಡ್ ಮೇಲೆ ನಿಲ್ಸ್ಕೊಂಡು ಮೇನ್ ರೋಡ್ ಅಲ್ಲಿ.
ಎಲ್ಲ ಆಗೋ ಜಾಗ ಇದು, ಸರ್ಕಲ್ ಇದು, ಮೇನ್ ಸರ್ಕಲ್. ಅಲ್ಲಿ ಹೊಂಡ ಹಾಕಿ ಇದು ಮಾಡ್ಕೊಂಡು ತುಂಬಾ ಕಷ್ಟ
ಇದು ಯಾರಂತ ಹೇಳಿ ಬೇಗ ಮುಚ್ಚಬೇಕು ನೋಡಿ ಸರ್, ಬೇಗ ಮುಚ್ಚಬೇಕು.
ಓಡಾಡಲಿಕ್ಕೂ ಜನ ತೊಂದರೆ ಆಗ್ತಾ ಇದೆ ಇಲ್ಲಿ.